ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ಶ್ರೀನಿವಾಸ್. ಇಂದು ನಾನು ರಾತ್ರಿ ಪ್ರಯಾಣ ಮಾಡುವವರಿಗಾಗಿ ಒಂದು ವಿಶೇಷವಾದ ಕಥೆಯನ್ನು ತಂದಿದ್ದೇನೆ. ಇದು ಕಾಲೇಜು ದಿನಗಳಿಂದಲೇ ಜೊತೆಯಲ್ಲಿದ್ದ ನಾಲ್ವರು ಆಪ್ತ ಸ್ನೇಹಿತರ ಕುರಿತಾಗಿದೆ. ದೀಪಕ್, ವಿರಾಟ್, ಶಿಖ್ ಮತ್ತು ರತು. ಅವರೆಲ್ಲರೂ ತಮ್ಮ ತಮ್ಮ ಸಂಗಾತಿಗಳ ಜೊತೆ ಇತ್ತೀಚೆಗೆ ಮದುವೆಯಾಗಿದ್ದರು. ಮದುವೆಯಾಗಿ ಕೇವಲ 4-5 ತಿಂಗಳಾಗಿದ್ದರೂ ಅದೃಷ್ಟವಶಾತ್ ಅವರೆಲ್ಲರಿಗೂ ಗುರ್ಗಾಂವ್ನ ವಿವಿಧ ಕಂಪನಿಗಳಲ್ಲಿ ಕೆಲಸ ಸಿಕ್ಕಿತು. ಹೀಗಾಗಿ ಕೆಲಸದ ನಂತರವೂ ಅವರು ತಮ್ಮ ಕಾಲೇಜು ದಿನಗಳ ಸ್ನೇಹವನ್ನು ಮುಂದುವರೆಸಿದರು. ಕೆಲಸದ ಒತ್ತಡದ ನಡುವೆಯೂ ಅವರು ಪ್ರತಿ ಕೆಲವು ತಿಂಗಳಿಗೊಮ್ಮೆ ರಜೆ ತೆಗೆದುಕೊಂಡು ಪ್ರವಾಸಕ್ಕೆ ಹೋಗುತ್ತಿದ್ದರು. ಹೊರಗೆ ಸುತ್ತಾಡುವುದು ಅವರಿಗೆ ಮಾನಸಿಕ ನೆಮ್ಮದಿ ನೀಡುತ್ತಿತ್ತು. ಆದರೆ ಅವರ ಮುಂದಿನ ಪ್ರಯಾಣದ ಯೋಜನೆ ಸಾಮಾನ್ಯವಾದುದಾಗಿರಲಿಲ್ಲ. ಅವರು ಮುಂಬೈನಿಂದ ಗೋವಾಕ್ಕೆ ರಾತ್ರಿಯಲ್ಲಿ ಪ್ರಯಾಣ ಮಾಡಲು ನಿರ್ಧರಿಸಿದರು. ಅವರು ಕಾಶೆಡಿ ಘಾಟ್ನಂತಹ ವಿಚಿತ್ರ ರಸ್ತೆಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಪ್ರವಾಸ ಹೋಗುವ ಮೊದಲು ಆ ಸ್ಥಳದ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಪ್ರಯಾಣಿಸುವಾಗ ಎಚ್ಚರಿಕೆ ವಹಿಸುವುದು ಅತಿ ಅಗತ್ಯ. ನಮ್ಮ ಕಥಾನಾಯಕರು ಸಹ ತಮ್ಮ ಪ್ರಯಾಣದ ಬಗ್ಗೆ ಅನೇಕರ ಎಚ್ಚರಿಕೆಗಳನ್ನು ಕೇಳಿದ್ದರು. ಆ ರಸ್ತೆ ಅಪಾಯಕಾರಿ, ಅಲ್ಲಿ ಹೋಗಬೇಡಿ ಎಂದು ಹಲವರು ಸಲಹೆ ನೀಡಿದರು. ಆದರೆ ಇಂದಿನ ತಲೆಮಾರಿನ ಅನೇಕ ಯುವಕರಂತೆ ಇವರು ಕೂಡ ಭೂತ ಪ್ರೇತಗಳ ಕಥೆಗಳನ್ನು ನಂಬಲಿಲ್ಲ. ಕಣ್ಣಾರೆ ನೋಡುವವರೆಗೂ ನಾವು ಯಾವುದನ್ನೂ ನಂಬುವುದಿಲ್ಲ ಎಂದು ದೃಢವಾಗಿ ಹೇಳಿದರು. ಆದರೆ ಅವರು ಆ ರಸ್ತೆಯಲ್ಲಿ ಎದುರಿಸಿದ ಘಟನೆಗಳು ಅವರ ಸಂಪೂರ್ಣ ಜೀವನವನ್ನೇ ಬದಲಾಯಿಸಿದವು. ಅಂತಹ ಭೀಕರ ಸನ್ನಿವೇಶದಿಂದ ಅವರು ಸುರಕ್ಷಿತವಾಗಿ ಪಾರಾಗಿದ್ದು ಒಂದು ಪವಾಡವೇ ಸರಿ. ಈ ಕಥೆಯನ್ನು ನಮ್ಮೊಂದಿಗೆ ಹಂಚಿಕೊಂಡ ಸ್ನೇಹಿತರಿಗೆ ತುಂಬಾ ಧನ್ಯವಾದಗಳು. ಈಗ ಕಥೆ ಶುರು ಮಾಡೋಣ.
ಇನ್ನೂ ನಮ್ಮ SVM short studio ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಕಥೆಯ ಮುಂದುವರಿದ ಭಾಗ. ದೀಪಕ್, ವಿರಾಟ್, ಶಿಖ್ ಮತ್ತು ರತು ಅವರ ಜೀವನದ ಒಂದು ರೋಚಕ ಪ್ರಸಂಗ ಇದು. ಒಂದು ಸಂಜೆ ಅವರು ಗೋವಾಕ್ಕೆ ಪ್ರಯಾಣಿಸಲು ತಮ್ಮ ಕಾರಿನಲ್ಲಿ ಹೊರಟರು. ಕಾಶೆಡಿ ಘಾಟ್ ರಸ್ತೆಯಲ್ಲಿ ಕಾರ್ ಚಲಿಸುವಾಗ ಸಂಪೂರ್ಣ ನಿಶ್ಶಬ್ದತೆ ಆವರಿಸಿತ್ತು. ಮೌನವನ್ನು ಮುರಿದ ದೀಪಕ್, ನನಗೆ ಯಾಕೋ ರಾತ್ರಿ ಪ್ರಯಾಣ ಸರಿಯಲ್ಲ ಎನಿಸುತ್ತಿದೆ. ಬೆಳಗ್ಗೆ ಹೊರಟಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಹೇಳಿದನು. ಕಾರ್ ಓಡಿಸುತ್ತಿದ್ದ ವಿರಾಟ್ ತಕ್ಷಣವೇ ಉತ್ತರಿಸಿ, ಬೆಳಗ್ಗೆ ಹೊರಟಿದ್ದರೆ ಒಂದು ದಿನ ಹೆಚ್ಚು ಹೋಟೆಲ್ ಬಿಲ್ ಕಟ್ಟಬೇಕಾಗುತ್ತಿತ್ತು. ಅದರಿಂದ ಸಾಕಷ್ಟು ಹಣ ಖರ್ಚಾಗುತ್ತಿತ್ತು. ರಾತ್ರಿ ಪ್ರಯಾಣಿಸುವುದರಿಂದ ನಾಳೆ ಬೆಳಿಗ್ಗೆ ಗೋವಾ ತಲುಪಿ ಆರಾಮವಾಗಿ ಇರಬಹುದು. ನಾವಿನ್ನೂ ರಾತ್ರಿ ಪ್ರಯಾಣ ಮಾಡಿ ನೋಡಿಲ್ಲ, ಇದು ಮೊದಲ ಅನುಭವ ಎಂದನು. ಅದನ್ನು ಕೇಳಿದ ರತು ಹಿಂದಿನ ಸೀಟ್ನಿಂದ, ಇದು ರಾತ್ರಿ ಪ್ರಯಾಣ ಸರಿಯಲ್ಲ. ಈ ಕಾಶೆಡಿ ಘಾಟ್ ಹೆದ್ದಾರಿ ದೆವ್ವದ ಕಥೆಗಳಿಗೆ ಪ್ರಸಿದ್ಧವಾಗಿದೆ ಎಂದು ನಿನಗೆ ಗೊತ್ತೇ ಎಂದು ವಿರಾಟ್ಗೆ ಕೇಳಿದಳು. ವಿರಾಟ್ ನಗುತ್ತಾ, ನೀನು ಜೋಕ್ ಮಾಡುತ್ತಿದ್ದೀಯಾ? ಇದೆಲ್ಲ ಸುಳ್ಳು ಕಥೆಗಳು. ನಾವು ಇಲ್ಲಿ ಎಲ್ಲಿಯೂ ನಿಲ್ಲಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದನು.
ಅವರ ಮಾತುಗಳಿಂದ ಗಾಬರಿಗೊಂಡ ಶಿಖ್ ತಕ್ಷಣವೇ ಆ ಸ್ಥಳದಿಂದ ಹೊರಬರಬೇಕೆಂದು ಆಸೆಪಟ್ಟಳು. ಹೀಗೆ ಅವರು ಮುಂದೆ ಸಾಗುತ್ತಿರುವಾಗ ವಿರಾಟ್ ಇದ್ದಕ್ಕಿದ್ದಂತೆ ಕಾರನ್ನು ನಿಲ್ಲಿಸಿದನು. ಎಲ್ಲರೂ ಮುಂದೆ ನೋಡಿದಾಗ ಬಿಳಿ ಟಾಪ್ ಮತ್ತು ಜೀನ್ಸ್ ಧರಿಸಿದ್ದ ಒಬ್ಬ ಹುಡುಗಿ ರಸ್ತೆಯ ಮಧ್ಯದಲ್ಲಿ ನಿಂತಿದ್ದಳು. ಆ ನಿರ್ಜನ ಪ್ರದೇಶದಲ್ಲಿ ರಾತ್ರಿ ಸಮಯದಲ್ಲಿ ಅವಳು ಒಬ್ಬಂಟಿಯಾಗಿರುವುದು ಎಲ್ಲರಿಗೂ ಆಶ್ಚರ್ಯ ಮತ್ತು ಭಯ ತರಿಸಿತು. ಆಕೆ ವಿರಾಟ್ನ ಕಾರಿನ ಕಿಟಕಿಯ ಬಳಿ ಬಂದು ನಿಂತಳು. ವಿರಾಟ್ ಗಾಜನ್ನು ಇಳಿಸಲು ಹೋದಾಗ ದೀಪಕ್ ತಡೆದು, "ಏನು ಹುಚ್ಚನಾ ನೀನು? ಅವಳು ಯಾರೆಂದು ಗೊತ್ತಿಲ್ಲ. ಏನಾದರೂ ಅಪಾಯವಾದರೆ?" ಎಂದು ಎಚ್ಚರಿಸಿದನು. ವಿರಾಟ್, "ಇಲ್ಲಿ ಅವಳೊಬ್ಬಳೇ ಇದ್ದಾಳೆ, ಬೇರೆ ಯಾರೂ ಇಲ್ಲ" ಎಂದು ದೀಪಕ್ನ ಮಾತನ್ನು ನಿರ್ಲಕ್ಷಿಸಿ ಉತ್ತರಿಸಿದನು.
ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ತರುತ್ತೇನೆ. ತಪ್ಪದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ಗಾಗಿ ನೀವು ಕಾಯುತ್ತೀರಾ ಎಂದು ನಾನು ನಂಬುತ್ತೇನೆ.